ನಮಸ್ಕಾರ. ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆ ಅಂತ ಹೇಳಿದರೆ ನನಗಂತೂ ಹೆಚ್ಚು ಭೀಮನ ಅಮಾವಾಸ್ಯೆ ಬಗ್ಗೆ ನೆನಪಿರುವಂಥದ್ದು ಇವತ್ತು ವೀರಪ್ಪನ್ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಅವರ ಹುಟ್ಟೂರು ಗಾಜನೂರಿನಿಂದ ಅಪಹರಣ ಮಾಡಿದಂಥ ಒಂದು ಬರಸಿಡಿನಂಥ ಸುದ್ದಿ ಕೇಳಿದ ದಿನ. ಹಾಗಾಗಿ ನನಗೆ ಭೀಮನ ಅಮಾವಾಸ್ಯೆ ಯಾವತ್ತೂ ಕೂಡ ನಂಗೆ ನೆನಪಿನಲ್ಲಿ ಉಳಿತದೆ. ಭೀಮನ ಅಮಾವಾಸ್ಯೆ ನಂತರದ ಸೂರ್ಯೋದಯ ಶ್ರಾವಣ ಮಾಸದ ಪ್ರಾರಂಭ. ಕಳೆದ ವರ್ಷ ಅಧಿಕ ಶ್ರಾವಣ ಇದ್ದರಿಂದ 60 ದಿನಗಳ ಕಾಲ ಶ್ರಾವಣ ನಡೀತು. ಇದು 4 ವರ್ಷಕ್ಕೊಂದ್ಸರಿ ಆಗುತ್ತೆ. ಈ ವರ್ಷ ಅಧಿಕ ಶ್ರಾವಣ ಅಲ್ಲ, ಅದು ಮುಗಿದ ಮರು ವರ್ಷ ಆದ್ದರಿಂದ 30 ದಿನದ ಶ್ರಾವಣ ಇದೆ. ನಾಗರ ಪಂಚಮಿ ಹಬ್ಬ, ಗೌರಿ ಗಣೇಶ ಹಬ್ಬ, ಹೀಗೆ ಅನೇಕ ಹಬ್ಬಗಳು ಹಿಂದೂ ಪಂಚಾಂಗದ ಪ್ರಕಾರ ಪ್ರಾರಂಭ ಆಗುತ್ತದೆ. ಮಂಗಳ ಕಾರ್ಯಗಳಿಗೆ ಜನ ತಯಾರಾಗ್ತಾರೆ. ಈ ಭೀಮನ ಅಮಾವಾಸ್ಯೆ, ನಾವು ಭೀಮನ ಅಮಾವಾಸ್ಯೆ ಅಂತ ಏನು ಕರಿತೀವಿ, ಇದು ಮಹಾರಾಷ್ಟ್ರದಲ್ಲಿ ಗಟಾರಿ ಅಮಾವಾಸ್ಯೆ, ಗಟಾರ ಅಮಾವಾಸ್ಯೆ ಅಂತ ದೊಡ್ಡ ಆಚರಣೆ ಇದೆ. ಇವತ್ತಿನ ರಾತ್ರಿ ಮುಂಬೈ ಶಹರದಲ್ಲಿ ಹೋಟೆಲ್ಗಳಲ್ಲಿ ದೊಡ್ಡ ದೊಡ್ಡ ಬೋರ್ಡ್ಗಳು ಕಳೆದ ವಾರದಿಂದನೇ ಬಿದ್ದಿದೆ. ಅದರಲ್ಲಿ ಏನಿದೆ ಅಂದರೆ ಗಟಾರ ಅಮಾವಾಸ್ಯೆ ಸ್ಪೆಷಲ್, ಗಟಾರಿ ಅಮಾವಾಸ್ಯೆ ಪ್ಯಾಕೇಜ್, ಈ ರೀತಿಗಳೆಲ್ಲ ಬೋರ್ಡು ಚಿತ್ರ ಸಹಿತ ಇದೆ ಮತ್ತು ಸಾಮಾಜಿಕ ತಾಣಗಳಲ್ಲೂ ಕೂಡ ಇದೆ. ಆ ಹೋಟೆಲಲ್ಲಿ ಮೀನು, ಮಾಂಸ, ಕೋಳಿ, biryani, chips, Coca Cola, brandy, rum, beer ಇವೆಲ್ಲನೂ ಸೇರಿಸಿ ಒಂದು ಪ್ಯಾಕೇಜ್ ಕೂಡ ಇದೆ. 500 ರೂಪಾಯಿ, 1000 ರೂಪಾಯಿ ಪ್ಯಾಕೇಜ್ ಕೂಡ. ಇವತ್ತು ಭೀಮನ ಅಮಾವಾಸ್ಯೆ, ಇದನ್ನು ಗಟಾರ ಅಮಾವಾಸ್ಯೆ ಅಂತ ಕರೀತಾರಲ್ಲ ಮಹಾರಾಷ್ಟ್ರದಲ್ಲಿ, ಮುಂಬೈ ಶಹರ, ಪೂನಾ ಈ ಭಾಗದಲ್ಲಿ ಇವತ್ತು ರಾತ್ರಿ ತಡರಾತ್ರಿ ತನಕ ಎಲ್ಲ ಬಾರ್ ರೆಸ್ಟೋರೆಂಟ್ಗಳು, ಮಾಂಸಾಹಾರಿ ಹೋಟೆಲ್ಗಳು ಬಾಗಿಲು ತೆಗೆದಿರುತ್ತೆ. ಈ ಆಚರಣೆ ನಾನು ನೋಡಿದ್ದು 91-92ರಲ್ಲಿ ತಾಣದಲ್ಲಿ ಒಂದು ಕೆಲಸ ಇತ್ತು ನನಗೆ. ಏನೋ ಒಂದು ಪ್ರಾಜೆಕ್ಟ್ ವರ್ಕಿಗೆ ಹೋಗಿದ್ದೆ. ಕೆಲವು ದಿನ ಮುಂಬೈಲಿ ಉಳಿಬೇಕಿತ್ತು. ಅಲ್ಲಿ ದಾದರ್ ಈಸ್ಟಲ್ಲಿ ತುಳಸಿ ಪೈಪ್ಲೈನ್ ರೋಡ್ ಅಂತಿದೆ, ಅಲ್ಲಿ ಸುಲ್ತಾನ್ ಬಿಲ್ಡಿಂಗ್ ಅಂತ ಅಲ್ಲಿ 4ನೇ ಮಡಿಲಿ ನಮ್ಮ ಗೆಳೆಯರೊಬ್ಬರಿದ್ರು, DT ನಾಯಕರು ಅಂತ. ಆ ನಾಯಕರ ಜೊತೆಗೆ ಉಳಿದಾಗ ಇಂಥದ್ದೊಂದು ಅಮಾವಾಸ್ಯೆ ಅಲ್ಲಿ ಬಂದಿತ್ತು. ಆವಾಗ ಅದಿದ್ದ ಒಂದು ವಾರದಿಂದನೇ ಜನರ ಬಾಯಿನಲ್ಲಿ ಗಟಾರಿ ಅಮಾವಾಸ್ಯೆ ಯಾವಾಗ, ಇದು ಮರಾಠಿಲಿ ಕೇಳ್ತಾ ಇದ್ರು, ಗಟಾರಿ ಅಮಾವಾಸ್ಯೆ ಯಾವತ್ತು ಏನು ಅಂತ. ಹೆಚ್ಚಿನ ಜನ ಅದು ಭಾರಿ ಆಕರ್ಷಣೀಯ ವಿಚಾರ ಆಗಿದ್ದರಿಂದ ನನಗೂ ಕೂಡ ಕುತೂಹಲ ಆಯಿತು. ನಂತರ ತಿಳಿದಿದ್ದು, ಪ್ರತಿ ಶ್ರಾವಣ ಮಾಸದ ಹಿಂದಿನ ರಾತ್ರಿ, ಅಮಾವಾಸ್ಯೆ ರಾತ್ರಿ, ಅಲ್ಲಿ ಅವತ್ತು ಮಹಾರಾಷ್ಟ್ರೀಯದವರು ಹೆಚ್ಚಿನ ಜನರು ತಮ್ಮ ಮಾಂಸಾಹಾರವನ್ನು ಕೊನೆಯದಾಗಿ ಸೇವಿಸ್ತಾರೆ. ನಂತರ ಅವರು ಮಾಂಸಾಹಾರ ಮಾಡಬೇಕಾದ್ರೆ ಹೆಚ್ಚಿನ ಜನ ದಸರಾ ತನಕ ಮಾಂಸಾಹಾರ ಮಾಡಲ್ಲ. ಇನ್ನು ಕೆಲವರು ಚೌತಿ ಗಣಪತಿ ಬಂದು ಅದರ ವಿಸರ್ಜನೆ ಆಗೋ ತನಕ ಮಾಂಸಾಹಾರ ಮಾಡಲ್ಲ. ಆದ್ದರಿಂದ ಅವರು ಈ ಗಟಾರದ ಅಮಾವಾಸ್ಯೆಯನ್ನು, ಅಂದರೆ ಶ್ರಾವಣದ ಹಿಂದಿನ ರಾತ್ರಿಯನ್ನು ವಿಶೇಷ ಮಾಂಸಾಹಾರಕ್ಕೋಸ್ಕರ ಮೀಸಲಿಡ್ತಾರೆ. ಪ್ರತಿ ಮನೆ ಮಾಂಸಾಹಾರಿಗಳ ಮನೆ ಮನೆಗಳಲ್ಲಿ ಇವತ್ತು ವಿಶೇಷ ಅಡುಗೆ ಇರ್ತದೆ. ಇದರ ಜೊತೆಯಲ್ಲಿ ಇದರ ಲಾಭವನ್ನು ಪಡೆಯಲಿಕ್ಕೆ ಬಾರ್ ರೆಸ್ಟೋರೆಂಟ್ಗಳು ಕೂಡ ಈ ರೀತಿಯ ಆಚರಣೆಯನ್ನು ಒಂದು ಜಾಹೀರಾತು ಮೂಲಕ ದೊಡ್ಡದಾಗಿ ಮಾಡ್ತಾರೆ. ಅಲ್ಲಿ ಇನ್ನೊಂದು ವಿಶೇಷ ನೋಡಿದ್ರೆ, ಮಹಾರಾಷ್ಟ್ರದವರು ಮಾಂಸಾಹಾರ ಜೊತೆಯಲ್ಲಿ ಪುರುಷರು ವರ್ಷ ಪೂರ್ತಿ ಕುಡಿತಾ ಇದ್ದವ್ರು ಕೂಡ ಶ್ರಾವಣ ಮಾಸದಲ್ಲಿ ಕುಡಿಯಲ್ಲ. ಸಿಗರೇಟ್ ಸೇದೋದನ್ನು ಬಿಡ್ತಾರೆ, ತಂಬಾಕು ತಿನ್ನೋದನ್ನು ಬಿಡ್ತಾರೆ. ಅಲ್ಲ, ಇದಕ್ಕೆ ಅಪವಾದವಾಗಿ ಕೆಲವರು ಇರ್ತಾರೆ. ಆದರೆ ಈ ಗಟಾರಿ ಅನ್ನೋ ಹೆಸರು ಯಾಕೆ ಬಂತು, ಗಟಾರಕ್ಕೂ ಈ ಅಮಾವಾಸ್ಯೆಗೂ ಏನು ಸಂಬಂಧ ಅಂತ ಹುಡುಕ್ತಾ ಹೋದಾಗ ಕೇಳಿದಾಗ ಅಲ್ಲೊಂದು ತಮಾಷೆ ಕತೆ ಇದೆ. ಶ್ರಾವಣ ನಾಳೆಯಿಂದ ಕುಡಿಯಂಗಿಲ್ಲ, ಮಾಂಸ ತಿನ್ನಂಗಿಲ್ಲ ಅನ್ನೋ ಒಂದು ರೀತಿಯ ಭಯದಲ್ಲಿ ಕೆಲವರು ಚಟವೀರರು ಜಾಸ್ತಿ ಕುಡಿದ್ಬಿಡ್ತಾರೆ. ಈ ಯಾವುದೋ ಕಾಲದಲ್ಲಿ ಈಗಲ್ಲ, ಜಾಸ್ತಿ ಕುಡಿದು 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 ಚರಂಡಿಗೆ ಬಿದ್ದು ಬೀಳ್ತಾರಂತೆ. ನಡ್ಕೊಂಡು ಹೋಗ್ಬೇಕು, ರಸ್ತೆ ಕಾಣಲ್ಲ, ಚರಂಡಿಗೆ ಬೀಳ್ತಾರಂತೆ. ಚರಂಡಿನಂದ್ರೆ ಗಟಾರ ಅಥವಾ ಮರಾಠಿನಲ್ಲಿ ಗಟಾರಿ. ಆ ಚರಂಡಿಗೆ ಬೀಳ್ತಾ ಇದ್ರಲ್ಲ, ಹಾಗಾಗಿ ಈ ಅಮಾವಾಸ್ಯೆನಲ್ಲಿ ಉಳಿದೆಲ್ಲ ಅಮಾವಾಸ್ಯೆಕ್ಕಿಂತ ಈ ಅಮಾವಾಸ್ಯೆಯಲ್ಲಿ ಚರಂಡಿಗೆ ಬೀಳೋರು ಜಾಸ್ತಿ ಇದ್ರು ಅಂತೇಳಿ ಗಟಾರದ ಅಮಾವಾಸ್ಯೆ, ಅವರ ಆಡು ಭಾಷೆ ಗಟಾರಿ ಅಮಾವಾಸ್ಯೆ ಆಗಿದೆ. ಇದನ್ನ ವ್ಯಾಪಾರಿ ಮನೋಭಾವದ ಹೋಟೆಲ್ ರೆಸ್ಟೋರೆಂಟ್ಗಳು ಸಮರ್ಪಕವಾಗಿ ಬಳಸ್ಕೊಂಡಿದ್ದಾರೆ. ಇದು ಕ್ರಮೇಣ ಮಹಾರಾಷ್ಟ್ರ ದಾಟಿ ಗೋವಾ ಬಂತು, ಕಾರವಾರ ಬಂತು, ಇನ್ನು ಎಲ್ಲೆಲ್ಲೋ ಕಡೆ ಅದು ಬರ್ತಾ ಇದೆ. ಗಟಾರಿ ಅಮಾವಾಸ್ಯೆ ಸ್ಪೆಷಲ್ ಅನ್ನೋದು ಕೆಲವು ರಾಜ್ಯಗಳಲ್ಲೂ ಕೂಡ ಪ್ರಸಿದ್ಧಿ ಆಗಿದೆ ಅಂತೆ. ದಯವಿಟ್ಟು ಅಮ್ಮನಲ್ಲಿದೆ ಅಂತ ಕೇಳಿದೆ. ಗೋವಾದಲ್ಲಿ ಕೆಲವು ಹೋಟೆಲ್ಗಳು, ಇವೆಲ್ಲ ಒಂದು ಹೋಟೆಲ್ಗಳ ನಮ್ಮ ವ್ಯಾಪಾರದ ಮಾರಾಟಕ್ಕೆ ಕಂಡುಕೊಂಡಂಥ ಒಂದು ವಿಶೇಷ ದಿನ. ಇವತ್ತು ನಾವು ನೋಡ್ತೀವಲ್ಲ, ಫಾದರ್ಸ್ ಡೇ, ಮದರ್ಸ್ ಡೇ, ಏನೇನೋ ಒಂದು ಡೇ ಅಂತ ಹೇಳ್ತೀವಲ್ಲ, ಹಾಗೆ ಗಟಾರಿ ಅಮಾವಾಸ್ಯೆ ಕೂಡ ಒಂದು ಡೇ ಆಗಿದೆ. ಇದನ್ನು ನಾವೇನು ತಪ್ಪಾಗಿ ಛೇ ಇಂಥ ಆಚರಣೆ ಮಾಡ್ತಾರೆ ತಪ್ಪು ಅಂತೇನು ಹೇಳೋದು ಅವಶ್ಯಕತೆ ಇಲ್ಲ. ಇವತ್ತಿನ ಆಧುನಿಕ ಕಾಲದಲ್ಲಿ ಪ್ರತಿಯೊಂದಕ್ಕೂ ಒಂದು ದಿನ ಇದೆ. ಅದೇ ರೀತಿ ನಮ್ಮವರು ನಮ್ಮ ದೇಶಿ ಸಂಸ್ಕೃತಿನಲ್ಲಿ ಗಟಾರಿ ಅಮಾವಾಸ್ಯೆಯನ್ನು ಕೂಡ ಒಂದು ಸೆಲೆಬ್ರೇಷನ್ ಆಗಿ ಮಾಡಿರ್ತಾರೆ. ಅದು ಇವತ್ತಿನ ರಾತ್ರಿಯ ಸೆಲೆಬ್ರೇಷನ್. ಇನ್ನು ಗಟಾರಿ ಅಮಾವಾಸ್ಯೆ 2025ರ ಮೇಲೆ ಬರುತ್ತೆ, ಅಲ್ಲಿ ತನಕ ಬರಲ್ಲ.